ಅಕ್ಟೋಬರ್ ಮೊದಲ ವಾರದಲ್ಲಿ ಖಿಳೆಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆ ಪ್ರಾಯೋಗಿಕವಾಗಿ ಚಾಲನೆ, ಶಾಸಕ ರಾಜು ಕಾಗೆ. ಬೆಳಗಾವಿ ಜಿಲ್ಲೆಯ KAGWAD ವಿಧಾನಸಭಾ ಮತಕ್ಷೇತ್ರದ ಉತ್ತರ ಭಾಗದ ಮಹತ್ವಾಕಾಂಕ್ಷಿ ಖಿಳೆಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆ ಸೆಪ್ಟೆಂಬರ್ ಕೊನೆಯ ವಾರ ಇಲ್ಲವೇ ಅಕ್ಟೋಬರ್ ಮೊದಲ ವಾರದಲ್ಲಿ ಮೊದಲ ಹಂತದ ಯೋಜನೆಗೆ ಪ್ರಾಯೋಗಿಕವಾಗಿ ಚಾಲನೆ ನೀಡಲಾಗುವುದೆಂದು KAGWAD ಶಾಸಕ ರಾಜು ಕಾಗೆ ಹೇಳಿದರು. ಅವರು ಸೋಮವಾರ ದಿನಾಂಕ ಒಂದರಂದು ಐನಾಪುರ್ ಪಟ್ಟಣದ ನದಿ ತೀರದಲ್ಲಿ ನಿರ್ಮಿಸಲಾಗುತ್ತಿರುವ ಜಾಕ್ವೆಲ್ ಮತ್ತು ವಿದ್ಯುತ್ ಕಾಮಗಾರಿಯನ್ನ ವೀಕ್ಷಿಸಿದ ನಂತರ ಪ್ರಗತಿ ಪರಿಶೀಲನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡುತ್ತಿದ್ದರು.
ಇವಕ್ಕೆ ನೀರು ಮೊದಲು ಮುಗಿಸ್ತೀವಿ ಮತ್ತು ಅಕ್ವಿಡೇಟದ ಕೆಲಸ ಇನ್ನೂ ಸ್ವಲ್ಪ ಐತಿ, ಅದನ್ನು ಮುಗಿಸಿ ಸರ್ಕಾರದಲ್ಲಿ ನಾವು ಎಲ್ಲ ಥರದಿಂದ ಪ್ರಯತ್ನ ಮಾಡ್ತಾಯಿದ್ದೀವಿ. ಸ್ವಲ್ಪ ಸಾಹೇಬ್ರು ಹೇಳ್ದಂಗೆ ಅವ್ರ ಕಾಂಟ್ರಾಕ್ಟರ್ದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹೀಗಾಗಿ ವಿಳಂಬ ಆಗಿದೆ, ಒಪ್ಕೋತೀವಿ ನಾವು. ಯೋಜನೆನ ವಿಳಂಬ ಆಗಿದೆ. ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ದು ಇಪ್ಪತ್ನಾಲ್ಕು ಅಂದರೆ ಏಳು ವರ್ಷ ಆಯಿತು. ಅವ್ರದ್ದು ಟೈಮ್ ಬಾಂಡ್ ಮುಗಿದು ಹೋಗಿದೆ. ಆದ್ರೂ ಕೆಲವು ಕಾರಣಾಂತರಗಳಿಂದ ಆಗಿದೆ. ಅದನ್ನು ಅದೆಲ್ಲ ಹಿಂದಿಂದ ಹೇಳ್ಕೊತ ಕೊಡೋದು ಬೇಡ. ಈಗ ನಮ್ಮ ಜನರಿಗೆ ಉಪಯೋಗ ಆಗಬೇಕು, ಜನರು ಬದುಕಬೇಕು ಅನ್ನುವಂಥ ಚಿಂತನೆ ಮಾಡಬೇಕಾಗಿದೆ. ಆ ಚಿಂತನೆ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗಾವಿ ಅಧಿವೇಶನದಲ್ಲಿ ವಿಶೇಷವಾದ ಒಂದು ಸಭೆಯನ್ನು ಕರೆದು ಅಲ್ಲಿ ಡಿ ಸಿ ಎಮ್ ಇದ್ದರು, ಎಲ್ಲ ಸಾಹೇಬರು ಇದ್ದರು, ಎಲ್ಲ ಕೂಡಿ ಒಂದು ಗುತ್ತಿಗೆದಾರರಿದ್ದರು. ಕಟ್ಟುನಿಟ್ಟಿನ ಒಂದು ಅವರಿಗೆ ವಾರ್ನಿಂಗನ್ನು ಮಾಡಿದ್ದಾರೆ ಮುಗಿಸ್ಬೇಕಂತೇಳಿ. ದುಡ್ಡದು ಏನೂ ಕೊರತೆ ಇಲ್ಲ ಅವ್ರಿಗೆ. ನಾವು ಹೇಗೆ ಹೇಗೆ ಅವ್ರ ಬಿಲ್ಗಳು ಬರ್ತಾಯಿದ್ದಾವೋ ಆ ಥರ ನಾವು ದುಡ್ಡು ಕೊಡ್ತಾಯಿದ್ದೀವಿ. ಸರ್ಕಾರದ್ದು ತಪ್ಪಲ್ಲ ಅಥವಾ ಯಾರು ನಮ್ಮ ಸಿಬ್ಬಂದಿ ತರ್ ತಪ್ಪು ಅಲ್ಲ. ಅವ್ರ ಕಾಂಟ್ರಾಕ್ಟರ್ಸ್ ಸ್ವಲ್ಪ ಪ್ರಾಬ್ಲಮ್ ಆಯಿತು ಮಧ್ಯದಲ್ಲಿ, ಹೀಗಾಗಿ ಅವರಿಂದ ವಿಳಂಬ ಆಗಿದೆ. ಮಾಡ್ತೇವೆ. ಮುಂದಿನ ವರ್ಷದಲ್ಲಿ ಕಂಪ್ಲೀಟ್ವಾಗಿ ಹಂಡ್ರೆಡ್ ಪರ್ಸೆಂಟ್ ನಾವು ಇಪ್ಪತ್ತೇಳು ಸಾವಿರದ ನಾಲ್ಕುನೂರು ಎಕರೆಗೆ ನಾವು ನೀರು ಕೊಡುವಂಥ ಯೋಜನೆ ಪ್ರ ಮುಗಿಸ್ಬೋದು.
ಬಹುದಿನಗಳಿಂದ ಜನರ ಬೇಡಿಕೆಯಾಗಿ ಉಳಿದಿದ್ದ ಸಾವಿರದ ಮೂರ್ನೂರ ಅರವತ್ತ್ ಮೂರು ಪಾಯಿಂಟ್ ನಲವತ್ತೆಂಟು ಕೋಟಿ ರೂಪಾಯಿ ಮೊತ್ತದ ಖಿಳೆಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆಯ ಕಾಮಗಾರಿ ಮುಕ್ತಾಯದ ಹಂತಕ್ಕೆ ಬಂದಿದ್ದು, ಶೇಕಡ ಎಂಬತ್ತರಷ್ಟು ಕಾಮಗಾರಿ ಪೂರ್ಣಗೊಂಡಿದೆ. ಬಾಕಿ ಉಳಿದ ಕಾರ್ಯ ನಡೆದಿದ್ದು, ಸೆಪ್ಟೆಂಬರ್ ಕೊನೆಯ ವಾರ ಇಲ್ಲವೇ ಅಕ್ಟೋಬರ್ ಮೊದಲ ವಾರದಲ್ಲಿ ಪ್ರಾಯೋಗಿಕವಾಗಿ ಮೊದಲ ಹಂತದ ನೀರಾವರಿ ಯೋಜನೆಯನ್ನ ಪ್ರಾರಂಭಿಸಲಾಗುವುದು ಎಂದರು. ಈ ಯೋಜನೆಯಿಂದ ಮದಭಾವಿ ಮತ್ತು ಅನಂತಪುರ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಇಪ್ಪತ್ತೇಳು ಸಾವಿರದ ನಾನ್ನೂರ ಅರವತ್ತೆರಡು ಹೆಕ್ಟೇರ್ ಭೂ ಪ್ರದೇಶಕ್ಕೆ ನೀರು ಒದಗಿಸಲಾಗುವುದು ಎಂದರು.
ಈ ಯೋಜನೆಯಿಂದ ಸಾವಿರಾರು ಕುಟುಂಬಗಳಿಗೆ ಈ ಯೋಜನೆ ಆಶ್ರಯ ನೀಡಲಿದೆ ಎಂದರು. ನಾನು, ಅಧಿಕಾರಿಗಳು, ಗುತ್ತಿಗೆದಾರರು ಸತತ ಪ್ರಯತ್ನ ಮಾಡುತ್ತಿರುವುದರಿಂದ ಈ ಹಂತಕ್ಕೆ ಈ ಯೋಜನೆ ಬಂದಿದೆ ಎಂದು ಶಾಸಕ ರಾಜು ಕಾಗೆ ಹೇಳಿದರು. ರಾಜ್ಯ ನೀರಾವರಿ ಎಂಡಿ ರಾಜೇಶ್ ಅಮೀನ್ ಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಯೋಜನೆಗೆ ಯಾವುದೇ ಹಣಕಾಸಿನ ಕೊರತೆ ಇಲ್ಲ. ಗುತ್ತಿಗೆದಾರನ ಕೆಲವು ನಿಷ್ಕಾಳಜಿತನದಿಂದ ಕಾಮಗಾರಿ ವಿಳಂಬವಾಗಿದೆ. ಈಗ ಶಾಸಕ ರಾಜು ಕಾಗೆ ಅವರು ಹಗಲು ರಾತ್ರಿ ಎನ್ನದೆ ಬೆಳಗಾವಿ ಮತ್ತು ಬೆಂಗಳೂರಿನಲ್ಲಿ ನಮ್ಮ ಕಚೇರಿಯಲ್ಲಿ ಸಭೆಗಳ ಮೇಲೆ ಸಭೆಗಳನ್ನ ಮಾಡಿ ಒಂದು ಹಂತಕ್ಕೆ ತಂದಿದ್ದಾರೆ. ಈಗ ಮೊದಲ ಹಂತವಾಗಿ ಮೂರು ಸಾವಿರ ಹೆಕ್ಟೇರ್ಗೆ ನೀರನ್ನ ಹರಿಸಲು ಹದಿನೈದು ಪಾಯಿಂಟ್ ಮೂವತ್ತೈದು ಕಿಲೋಮೀಟರ್ಗೆ ನೀರನ್ನ ಹರಿಸಲು ಎಲ್ಲ ಕ್ರಮಗಳನ್ನ ಕೈಗೊಂಡಿದ್ದೇವೆ. ಈಗ ವಿದ್ಯುತ್ ಸಂಪರ್ಕ ಬೇಕಾಗಿದೆ. ಸಿಎಚ್ಎ ಅವರ ಆದೇಶಕ್ಕಾಗಿ ಕಾಯುತ್ತಿದ್ದೇವೆ. ಅದು ಹತ್ತನೇ ತಾರೀಕಿನ ಒಳಗಾಗಿ ಮಂಜೂರಾತಿ ಸಿಗಲಿದೆ. ಮಂಜೂರಾತಿ ಸಿಕ್ಕ ನಂತರ ಎರಡು ಮೋಟಾರುಗಳ ಮೂಲಕ ಮೂರು ಸಾವಿರ ಹೆಕ್ಟೇರ್ಗೆ ನೀರು ಒದಗಿಸುವಂತಹ ವ್ಯವಸ್ಥೆ ಮಾಡುತ್ತೇವೆ ಎಂದರು. ಈ ವೇಳೆ ಮುಖ್ಯ engineer B R Rathod, superintendent engineer B S Nagaraju, ಕಾರ್ಯನಿರ್ವಾಹಕ ಇಂಜಿನಿಯರ್ ಪ್ರವೀಣ್ ಹುಣಸಿಕಟ್ಟಿ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಕೆ ರವಿ, ಇಂಜಿನಿಯರ್ಗಳಾದ ಎಸ್ ಬಿ ಬಾಗಿ, ಪ್ರಶಾಂತ್ ಪೋತದಾರ್, ಬಸವರಾಜ್ ಗಲಗಲಿ, ಎನ್ ಪಿ ಪವಾರ್, ಮುಖ್ಯ ಮುಖಂಡರು ಸೇರಿದಂತೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಸೆಪ್ಟೆಂಬರ್ ನಮ್ಮದು ಟಾರ್ಗೆಟ್. ಟಾರ್ಗೆಟ್ ಸೆಪ್ಟೆಂಬರ್ ಲಾಸ್ಟ್ ಹಣದ ಕೊರತೆ ಅಂತಲ್ಲ, ಆ, ನಾವು ಗುತ್ತಿಗೆದಾರರು ಅವ್ರು ಏನೇನು ಬಿಲ್ಗಳು ಕೊಡ್ತಾ ಇದ್ದಾರೆ ಅದನ್ನೆಲ್ಲ ಪಾವತಿ ಮಾಡ್ತಾ ಇದ್ದೀವಿ.
ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.